ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನನ್ನ ಡಯಟ್ ವ್ಲಾಗ್ನ ಹಾಕ್ತೀನಿ ಅಂತ ಹೇಳಿ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ ಆಯಿತಾ. ಇದು ನನ್ನ ಫುಲ್ ಡೇ ಡಯಟ್ ವ್ಲಾಗ್ ಆಗಿರುತ್ತೆ. ಇವತ್ತಿನ ನನ್ನ ವೆಯ್ಟ್ ಲಾಸ್ ಚಾಲೆಂಜನ್ನು ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಟೆನ್ ಡೇಸು ತುಂಬ ಸ್ಟ್ರಿಕ್ಟಾಗಿ ನನ್ನ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳಿ. ಸೊ ಹೆಲ್ದಿಯಾಗಿ ಮನೇಲೇ ನಮಗೆ ಗೊತ್ತಿರುವಂಥ ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನ ಮಾಡಿಕೊಂಡು ನಮಗೆ ಹೆಲ್ದಿಯಾಗಿ ನಾವು ವೆಯ್ಟನ್ನ ಲಾಸ್ ಮಾಡ್ಕೊಳ್ಬೋದು. ಅದು ಕಷ್ಟ ಏನಾಗಲ್ಲ. ಬಟ್ ಸ್ವಲ್ಪ ನಾವು ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ ಕೆಲವೊಂದೊಂದು ವಸ್ತುಗಳಿಂದ, ಮತ್ತು ಸ್ವಲ್ಪ ಟೈಮ್ನ ಬೇಗ ಎದ್ದೇಳೋದಾಗಿರ್ಬೋದು ಅದರಿಂದಾಗಿ. ಬಟ್ ಸಾಧ್ಯ ಅಂತೂ ಖಂಡಿತವಾಗ್ಲೂ ಇದೆ. ನಾನು ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋವಂಥ ಎಕ್ಸಸೈಸ್ಗಳನ್ನ ಮಾಡ್ಕೋತೀನಿ, ಹಾಗೆ ಒಂದು ಸ್ವಲ್ಪ ಸ್ಕಿಪ್ಪಿಂಗ್ ಎಲ್ಲ ಮಾಡ್ಕೋತೀನಿ. ಬಟ್ ಸ್ಟಾರ್ಟಿಂಗಲ್ಲಿ ತುಂಬಾ ಮೈಕೈ ನೋವೆಲ್ಲ ತುಂಬ ಬರುತ್ತೆ. ಸೊ ಅದನ್ನು ನಾವು ಸಹಿಸ್ಕೊಳ್ಳೇಬೇಕು. ಇನ್ನು ನನ್ನ ವಿಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೇನು ಅನಿಸುತ್ತೆ ಅನ್ನೋ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೊನೆಯಲ್ಲಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ಬೆಳಗ್ಗೆ ಎದ್ದು ಎಕ್ಸಸೈಸ್ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಇವತ್ತು ಇದು ನ್ಯೂ ಇಯರಿನ ದಿನದ್ದು ವಿಡಿಯೋ ಆಗಿರುತ್ತೆ. ಪ್ರತಿ ವರ್ಷ ಜನವರಿ ಒನ್ಗೆ ನನ್ನ ಮಗನಿಗೆ ಸ್ಕೂಲಲ್ಲಿ ರಜೆ ಕೊಡ್ತಾರೆ. ಯಾಕಂದರೆ ಅದು ಮೇನ್ ಬ್ರ್ಯಾಂಚ್ ಶಿವಮೊಗ್ಗದಲ್ಲಿ ನಮ್ಮ ಸ್ಕೂಲಲ್ಲಿ ಸತ್ಯನಾರಾಯಣ ಪೂಜೆ ಹಾಗೆ ಜನ್ಮದಾತರಿಗೆ ಪಾದಪೂಜೆ ಅನ್ನೋ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರೆ. ಅಲ್ಲಿಗೆ ಟೀಚರ್ಸ್ ಎಲ್ಲ ಹೋಗೋದ್ರಿಂದಾಗಿ ಸ್ಕೂಲ್ಗೆ ಅವತ್ತು ರಜೆ ಇರುತ್ತೆ. ಅದಕ್ಕೆ ನಾನು ಬೆಳಗ್ಗೆ ತಿಂಡಿ ಮತ್ತು ಅಡುಗೆ ಎಲ್ಲ ಒಟ್ಟಿಗೆ ಮಾಡ್ಕೊಳ್ಳೋಕ್ಕೆ ನನಗೆ ಟೈಮ್ ಸಿಕ್ತು. ಮಗನಿಗೆಲ್ಲ ಮಾಡಬೇಕು ಸಪ್ರೇಟ್ ಅಂತ ಏನು ಅನಿಸಿಲ್ಲ ಅಂತ, ಅಂದರೆ ಅದಕ್ಕೇನು ಟೈಮ್ ಇರಲಿಲ್ಲ ಅಲ್ವಾ, ಅದಕ್ಕೆ. ಇನ್ನು ನಾನು ಮೂಲಂಗಿ ಬೇಳೆ ಎಲ್ಲ ಹಾಕೊಂಡ್ಬಿಟ್ಟು ಒಂದು ಸಾಂಬಾರು ಮಾಡಿ ಇಟ್ಕೊಂಡ್ಬಿಡೋಣ ಅಂತ ಹೇಳಿ ಸಾಂಬಾರು ಮಾಡಿಟ್ಕೋತಾ ಇದ್ದೀನಿ. ನಮ್ಮನೇಲಿ ಖಾರ ಇರಬಾರ್ದು, ನೋಡಿದ್ರಲ್ಲ ನೀವೇ, ಮೂರನ್ನ ಒಣಮೆಣಸು ಹಾಕಿದ್ದೀನಿ, ಖಾರದ ಪುಡಿ ಏನು ಹಾಕಿಲ್ಲ. ಯಾಕಂದರೆ ಪಾಪು ಮತ್ತು ನನ್ನ ಮಗ ಇಬ್ಬರು ತಿನ್ನೋದೇ ಇಲ್ಲ ಸ್ವಲ್ಪ ಖಾರ ಇದ್ರು, ಅದರಲ್ಲೂ ವೆಜ್ಜು. ಅದಕ್ಕೆ ಈ ಥರ ಖಾರ ಇಲ್ಲದೆ ಸಾಂಬಾರು ಮಾಡಿದೆ. ಸಾಂಬಾರು ಚೆನ್ನಾಗಿತ್ತು. ಸಾಂಬಾರು ಮಾಡಿ ಅದನ್ನು ಎತ್ತಿಟ್ಬಿಟ್ಟು ತಿಂಡಿಗೆ ಅಂತ ಹೇಳಿ ನಾನಿಲ್ಲಿ ಚಪಾತಿ ಮಾಡ್ಕೋತಾ ಇದ್ದೀನಿ. ಚಪಾತಿನ ಸಾಮಾನ್ಯವಾಗಿ ಮಕ್ಕಳು ಇಬ್ಬರು ತುಂಬ ಇಷ್ಟಪಟ್ಟು ತಿಂತಾರೆ, ನನಗೂ ಕೂಡ ತುಂಬ ಫೇವ್ರೆಟ್ ತಿಂಡಿ ಅಂತಲೇ ಹೇಳ್ಬೋದು. ಬಟ್ ನಾವು ಏನಂತ ಹೇಳಿದ್ರೆ, ನಾವು ಡಯಟ್ ಮಾಡುವಾಗ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂದರೆ ಏನು ಅನ್ನೋದನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ಮತ್ತೆ ನನಗೆ ಕಮೆಂಟ್ ಮಾಡ್ಬೋದು, ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಒಂದು ಏಯ್ಟ್ ಅವರ್ಸ್ ನಾವು ಏನಾದರೂ ತಿನ್ನೋದು ಊಟ ಮಾಡೋದೆಲ್ಲ ಇತ್ತು ಅಂದರೆ ಸಿಕ್ಸ್ಟೀನ್ ಅವರ್ಸ್ ನಾವು ಉಪವಾಸ ಮಾಡುವಂಥದ್ದು ಆಗಿರುತ್ತೆ. ಅಂದರೆ ಇವತ್ತು ರಾತ್ರಿ ನಾವು ಎಂಟು ಗಂಟೆಗೆ ನಮ್ಮ ಊಟ ಮುಗಿಸಿದ್ವಿ ಅಂತ ಅಂದರೆ ನಾಳೆ ಬೆಳಗ್ಗೆ ಎಂಟು ಗಂಟೆ ತನಕ ನಾವು ಏನನ್ನೂ ತಿನ್ನಬಾರ್ದು. ಉಪವಾಸ ಏನು ಇರ್ತೀವಲ್ಲ, ಅಂದರೆ ನೀರು ಬಿಟ್ಟು ನಾವು ಏನನ್ನೂ ತಿನ್ನಬಾರ್ದಾಗುತ್ತೆ. ಅದನ್ನು ನಾವು ಟ್ವೆಲ್ is to twelve ಅಂದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಕರಿತೀವಿ. ಇನ್ನೊಂದು ಥರ ಏನು ಅಂತಂದರೆ, ರಾತ್ರಿ ನಾವು ಎಂಟು ಗಂಟೆಗೆ ಊಟ ಸ್ಟಾಪ್ ಮಾಡಿದರೆ ಮಾರನೇ ದಿನ ಎಂಟು ಗಂಟೆಗಲ್ಲ, ಹತ್ತು ಗಂಟೆ ಇಲ್ಲಾಂದರೆ ಹನ್ನೆರಡು ಗಂಟೆಗೆ ಡೈರೆಕ್ಟಾಗಿ ಮಧ್ಯಾಹ್ನನೇ ಊಟ ಮಾಡಿಬಿಡೋದು. ಅಂದರೆ ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ನ ಬ್ರೇಕ್ ಮಾಡುವಂಥದ್ದು. ಆ ಥರ ಮಾಡಿದಾಗ ಏನಾಗುತ್ತೆ, ನಮಗೆ ಸಿಕ್ಸ್ಟೀನ್ ಅವರ್ಸ್ ಫಾಸ್ಟಿಂಗ್ ಆಗುತ್ತೆ. ಅದು ನಮಗೆ ತುಂಬಾ ಎಫೆಕ್ಟಿವ್ ಮಾಡುತ್ತೆ. ಈ ಸಿಕ್ಸ್ಟೀನ್ ಅವರ್ಸ್ ಫಾಸ್ಟಿಂಗ್ಸ್ ಏನಿದೆ, ಈ ಸೆಲೆಬ್ರಿಟೀಸು ಅವರೆಲ್ಲ ಸಾಮಾನ್ಯವಾಗಿ ತುಂಬ ಜನ ಮಾಡುವಂಥದ್ದು ಇದು. ಒಂದೇ ಸಲಕ್ಕೆ ನಮಗೆ ಸಿಕ್ಸ್ಟೀನ್ ಅವರ್ಸ್ ಫಾಸ್ಟಿಂಗ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಾವು ಬಿಗಿನರ್ಸ್ ಬಿಗಿನರ್ಸ್ ಎಲ್ಲ ಏನು ಮಾಡಬೇಕಂದ್ರೆ, ನಾವು ರಾತ್ರಿ ಊಟನ ಒಂದು ಏಳು ಏಳುವರೆಗೆಲ್ಲ ಮುಗಿಸೋಕ್ಕೆ ಟ್ರೈ ಮಾಡಬೇಕು. ಒಂದು ಏಳುವರೆಗೆ ಮುಗಿಸಿದ್ವಿ ಅಂದರೆ ನೆಕ್ಸ್ಟ್ ಡೇ ಬೆಳಗ್ಗೆ ಏಳುವರೆಗೆ ನಾವೇನು ತಿಂಡಿ ತಿನ್ನಲ್ಲ, ಹಸಿವಾಗಿರೋದಿಲ್ಲ ನಮಗೆ. ಏಳುವರೆಗೆ ಟ್ವೆಲ್ ಅವರ್ಸ್ ಆಗೋಗ್ಬಿಡುತ್ತೆ. ಎಂಟೂವರೆ ಒಂದು ಒಂಬತ್ತು ಗಂಟೆ ಅಂದರೆ ಒಂದು ತರ್ಟೀನ್ ತರ್ಟೀನ್ ಅವರ್ಸ್ ಅಂತೂ ಆಗುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ನಾವು ಅಷ್ಟು ಮಾಡಿದರೆ ಸಾಕು. ಆ ಟೈಮಲ್ಲಿ ನಾವು ಒಂದು ಒಂಬತ್ತು ಗಂಟೆ ಹಂಗೆ ತಿಂಡಿ ತಿಂದರೂ ಕೂಡ ನಮಗೆ ಒಂದು ಟ್ವೆಲ್ ಅವರ್ಸು ಕ್ಕಿಂತನೂ ತರ್ಟೀನ್ ಟು ಫೋರ್ಟೀನ್ ಅವರ್ಸ್ ನಮಗೆ ಫಾಸ್ಟಿಂಗ್ ಆಗುತ್ತೆ. ನೀವು ಬೇಕಾದರೆ ಒಂದು ವಾರ ಮಾಡಿ ನೋಡಿ, ನಿಮಗೆ ಎಷ್ಟೋ ರಿಸಲ್ಟ್ ಸಿಗುತ್ತೆ. ಮತ್ತು ಆದಷ್ಟು ನಮ್ಮ ಊಟದಲ್ಲಿ ನಾವು ಹಸಿರು ತರಕಾರಿಗಳು, ಅಂದರೆ ತರಕಾರಿ, ಸೊಪ್ಪು, ಅಲ್ಲಿ ಈ ಥರದನ್ನೆಲ್ಲ ಪಲ್ಯಗಳನ್ನೆಲ್ಲ ಮಾಡ್ಕೊಂಡು ತಿನ್ನುವಂಥ ಅಭ್ಯಾಸ ಮಾಡ್ಕೊಳ್ಬೇಕು. ನಾವು ರೈಸಲ್ಲಿ ಕಾರ್ಬೋಹೈಡ್ರೇಟ್ ಇದೆ ಅನ್ನೋದು ಎಲ್ಲರಿಗೂ ಗೊತ್ತು. ಚಪಾತಿಲೂ ಕೂಡ ಸೇಮ್ ಇರುತ್ತೆ, ರಾಗಿಲಿ ಕಡಿಮೆ ಇರುತ್ತೆ ಸ್ವಲ್ಪ, ಬಟ್ ಇರುತ್ತೆ. ನಾವು ಆದಷ್ಟು ಇವುಗಳನ್ನು ಕಡಿಮೆ ಮಾಡಿ ಸಿರಿಧಾನ್ಯಗಳಾಗಿರ್ಬೋದು, ರಾಗಿ ಆಗಿರ್ಬೋದು, ಇದನ್ನು ಜಾಸ್ತಿ ಮಾಡಿಕೊಂಡು ಅದ್ರ ಜೊತೆಗೆ ಈ ಥರ ಸೊಪ್ಪು ತರಕಾರಿಗಳನ್ನ ನಾವು ಹೆಚ್ಚು ತಿನ್ನಬೇಕಾಗತ್ತೆ. ನಾನು ಇವತ್ತಿನ ಬೆಳಗ್ಗೆ ತಿಂಡಿಗೆ ಅಂತೇಳಿ ನಾನು ಚಪಾತಿ ಮತ್ತು ಪಲ್ಯ ತೊಗೊಂಡೆ. ನಾನು ಬೆಳಗ್ಗೆ ತಿಂಡಿನ ಸ್ಕಿಪ್ ಮಾಡಿದ್ದೀನಿ ಇಲ್ಲಿ. ಅಂದರೆ ನನಗೆ ಎದ್ದು ಅಡುಗೆ ಎಲ್ಲ ಮಾಡ್ಕೊಂಡು ಎಲ್ಲ ಮಾಡೋದ್ರೊಳಗೆ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು. ಮಧ್ಯಾಹ್ನಕ್ಕೆ ಅಂತ ಹೇಳಿ ನಾನು ಡೈರೆಕ್ಟಾಗಿ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಅಂತ ತೊಗೊಂಡೆ. ಆವಾಗಲೇ ಮಧ್ಯಾಹ್ನ ಆಗೋಗಿತ್ತು. ಮತ್ತೆ ಮಧ್ಯಾಹ್ನದ ಊಟಕ್ಕೆ ನಂಗೆ ಹಸಿವಾಗಲೇ ಇಲ್ಲ. ಅದಾದಮೇಲೆ ಮಧ್ಯದಲ್ಲಿ ಈ ಥರ ಟೀ ಬ್ರೇಕ್ ಅಂತಾರಲ್ಲ, ಆ ಟೈಮಲ್ಲಿ ಬಿಸ್ಕೆಟ್ ತೊಗೊಂಡಿದ್ದೆ. ಎರಡನ್ನೋ ಮೂರು ಮಾರಿ ಬಿಸ್ಕೆಟ್ ತೊಗೊಂಡಿದ್ದು ಮಕ್ಳಿಗೆ ಕೊಟ್ಟನಲ್ಲ ಆವಾಗ. ಇನ್ನು ಈ ಸಿಹಿ ಗೆಣಸು ಇದೆಯಲ್ಲ, ಬೆಲ್ಲದ ಗೆಣಸು ಅಂತ ಏನಂತ ಕರಿತೀವಿ, ಸ್ವೀಟ್ ಪೊಟ್ಯಾಟೊ, ಇದನ್ನು ಬೇಯಿಸಿಟ್ಕೊಂಡಿದ್ದೆ. ಸೊ ಇದು ನನ್ನ ಫೇವ್ರೇಟ್ ಆಯಿತಾ. ಇದಕ್ಕೆ ಹಾಲು ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ದೆ. ಬಟ್ ಇವತ್ತು ನಾನು ಅದನ್ನೆಲ್ಲ ಏನೂ ಹಾಕ್ಕೊಂಡಿಲ್ಲ. ಇದನ್ನು ಬೇಯಿಸಿಟ್ಟಿದ್ದೆ ಸಂಜೆಗೆ ಅಂತ ಹೇಳಿ. ಅಂದರೆ ನಾನು ರಾತ್ರಿಗೆ ಇದನ್ನೇ ನಾನು ತಿಂದ್ಬಿಟ್ಟಿದ್ದು ಇವತ್ತು. ಅಂದರೆ ಇದನ್ನು ತಿಂದಮೇಲೆ ಹೊಟ್ಟೆ ಹಸಿವೇನು ಆಗೋದಿಲ್ಲ, ಇದನ್ನೇ ತಿಂದಿದ್ದು. ಇವತ್ತು ಫುಲ್ ಡೇ ಅಂದರೆ ನಾನು ಬೆಳಗ್ಗೆ ತಿಂಡಿ ನನಗೆ ಒಂದು ಲೋಟ ಬಿಸಿ ನೀರು ಮತ್ತು ಒಂದು ಲೋಟ ಸಬ್ಜಾ ಸೀಡ್ಸಿಂದ ಹಾಕ್ಬಿಟ್ಟು ನೀರು ಕುಡ್ದಿದ್ದೆ. ಅದಾದಮೇಲೆ ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ, ಮಧ್ಯದಲ್ಲಿ ಮೂರು ಮಾರಿ ಬಿಸ್ಕೆಟು, ಅದಾದಮೇಲೆ ರಾತ್ರಿ ಊಟಕ್ಕೆ ಅಂತ ಹೇಳಿ ಗೆಣಸು. ರಾತ್ರಿ ಅಂದರೆ ಒಂದು ಆರು ಗಂಟೆಗೆಲ್ಲ ತಿಂದ್ಬಿಟ್ಟಿದ್ದೀನಿ, ವಾಕಿಂಗೆಲ್ಲ ಹೋಗಿ ಬಂದ್ವಿ. ಬಟ್ ಇದು ಫಸ್ಟ್ ಡೇ ಆಗಿತ್ತು. ಇನ್ನು ದಿನ ದಿನಕ್ಕೂ ನಾವು ವೆರೈಟಿ ವೆರೈಟಿ ನಿಮಗೆ ನಿಮಗೆ ವೆಯ್ಟ್ ಲಾಸ್ ರೆಸಿಪಿಗಳನ್ನು ಕೂಡ ನಾನು ತೋರಿಸ್ತೀನಿ. ಅದಾದಮೇಲೆ ಇವತ್ತೊಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿದ್ದೆ. ಅದೆಲ್ಲ ಆದಮೇಲೆ ವಾಕಿಂಗ್ ಕೂಡ ಕರ್ಕೊಂಡು ಹೋಗಿದ್ದೆ ಮಕ್ಕಳನ್ನ. ಸೊ ಫುಲ್ ಡೇ ಈ ಥರನೇ ಕಳೀತು ನನಗೆ. ಮಧ್ಯಾಹ್ನ ಮಲ್ಕೊಳ್ಳೋಕೆ ಟೈಮು ಸಿಕ್ಕಲಿಲ್ಲ ನನಗೆ. ಆದಷ್ಟು ನಾವು ಮಲ್ಕೊಳ್ಬಾರ್ದು ಮಧ್ಯಾಹ್ನ, ಆ್ಯಕ್ಟಿವ್ ಆಗಿರಬೇಕು. ಏನಾದರೂ ಒಂದು ಕೆಲಸ ಮಾಡೋದು, ಮನೆ ಕ್ಲೀನಿಂಗು ಏನೋ ಒಂದು ಮಾಡೋದು ಮಾಡಬೇಕು. ಆವಾಗ ಫುಲ್ ಡೇ ನಾವು ಆ್ಯಕ್ಟಿವ್ ಆಗಿರ್ಬೋದು. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮತ್ತೆ ಹೇಳ್ತೀನಿ. ಸೊ ಇದು ಆಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟ್ ವ್ಲಾಗ್ ಆಯಿತಾ. ಅದಲ್ಲದೆ ನನ್ನ ಇದೇ ರೀತಿ ನನ್ನ ವೆಯ್ಟ್ ಲಾಸ್ನ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ವೆಯ್ಟ್ ಲಾಸ್ ಮಾಡೋರು ಎಲ್ಲರೂ ಕೂಡ ನೀವು ಕೂಡ ಮಾಡಿ, ಹೆಲ್ದಿಯಾಗಿರೋಣ. ನಮ್ಮ ಹೈಟ್ಗಿಂತ ನಮ್ಮ ವೆಯ್ಟ್ ಜಾಸ್ತಿ ಆಗಬಾರ್ದು. ನಮ್ಮ ಹೈಟ್ಗೆ ಎಷ್ಟು ವೆಯ್ಟ್ ಇರಬೇಕು ಅಷ್ಟೇ ಇರಬೇಕಾಗುತ್ತೆ. ನಾವು ಜಾಸ್ತಿ ಆದಂಗೂ ನಾವು ಹೆಚ್ಚು ಕಾಯಿಲೆಗಳಿಗೆ ತುತ್ತಾಗ್ಬಿಡ್ತೀವಿ. ಸೊ ಇದಾಗಿತ್ತು ನನ್ನ ವ್ಲಾಗ್. Thanks for watching.